ಮಾಲೂರು ಸರ್ಕಲ್ ಇನ್ಸ್ಪೆಕ್ಟರ್ ರಾಮಪ್ಪ ಬಿ ಗುತ್ತೇರ್ ನೇತೃತ್ವದಲ್ಲಿ ಭರ್ಜರಿ ಭೇಟಿ ನಡೆದಿದೆ ಅರವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನ ವಜ್ರ ಹಾಗೂ ಬೆಳ್ಳಿ ಆಭರಣಗಳನ್ನು ವಶಕ್ಕೆ ಪಡ್ಕೊಳ್ಳಲಾಗಿದ್ದು ಕಳ್ಳತನ ಪ್ರಕರಣಗಳ ಇಬ್ಬರು ಪ್ರತ್ಯೇಕ ಆರೋಪಿಗಳಿಂದ ಚಿನ್ನಾಭರಣಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ ಪಶ್ಚಿಮ ಬಂಗಾಳ ಮೂಲದ ಇಪ್ಪತ್ನಾಲ್ಕು ವರ್ಷದ ಹುಸ್ದಾರ್ ಶೇಖ್ ಹಾಗೂ ತಮಿಳುನಾಡು ಮೂಲದ ಎಪ್ಪತ್ತೇಳು ವರ್ಷದ ಉಮಾಶಂಕರ್ ಬಂಧಿತ ಆರೋಪಿಗಳಾಗಿದ್ದಾರೆ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮದ ದಿ ಎಂಪೇರಿಯನ್ ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನ ಮಾಡಿದ ಹುಸ್ದಾರ್ ಶೇಖ್ ವೆಲ್ಡಿಂಗ್ ಕೆಲಸ ಮಾಡಿಕೊಂಡಿದ್ದ ಈತ ಪ್ರೀತ್ ಕಮಲ್ ಮಹಿಳೆಯ ವಿಲ್ಲಾದಲ್ಲಿ ನವೆಂಬರ್ ನಾಲ್ಕರಂದು ಕಳ್ಳತನ ಮಾಡಿ ಮನೆಯಲ್ಲಿ ಯಾರು ಇಲ್ಲದನ್ನ ಗಮನಿಸಿ ನಲವತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ ಎದುರಿಸಿದ್ದಾರೆ ಇನ್ನು ಇನ್ನೂರ ಎಪ್ಪತ್ತೆರಡು ಗ್ರಾಂ ವಜ್ರದ ಆಭರಣ ಆರುನೂರ ನಲವತ್ತು ಗ್ರಾಂ ಬೆಳ್ಳಿ ವಸ್ತುಗಳನ್ನು ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಹುಸ್ತಾರ್ ಶೇಖ್ ಇದೀಗ ಪೊಲೀಸರು ಬಂಧಿಸಿದ್ದಾರೆ ತಮಿಳುನಾಡು ಮೂಲದ ನ ಆರೋಪಿ ಉಮಾಶಂಕರ್ ಸಹ ಪೊಲೀಸರು ಬಂಧಿಸಿದ್ದು ಮನೆ ಕಳ್ಳತನ ಸರಗಳತನ ಹಾಗೂ ಬೇರೆಡೆ ಗಮನ ಸೆಳೆದು ಕಳ್ಳತನ ಮಾಡುತ್ತಿದ್ದ ಉಮಾಶಂಕರ್ ಈತನಿಂದ ಇಪ್ಪತ್ತೊಂದು ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ದ್ವಿಚಕ್ರ ವಾಹನವನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ ನವೆಂಬರ್ ಹನ್ನೊಂದರಂದು ಮಾಲೂರಿನ ವೈಟ್ ಗಾರ್ಡನ್ ಬಳಿ ಅನುಮಾನಾಸ್ಪದವಾಗಿ ಈತ ಓಡಾಡುತ್ತಿದ್ದ ಇದನ್ನು ಗಮನಿಸಿದ ಪೊಲೀಸರು ಪೊಲೀಸರನ್ನ ಕಂಡೊಡನೆ ಓಡಲು ಪ್ರಯತ್ನಿಸಿದ್ದಾನೆ ಹಿಡಿದು ವಿಚಾರಿಸಿದಾಗ ಕಳ್ಳತನದ ಬಗ್ಗೆ ಒಪ್ಪಿಕೊಂಡಿದ್ದಾನೆ ಏನು ಉಮಾಶಂಕರ್ನಿಂದ ನೂರ ಇಪ್ಪತ್ತು ಗ್ರಾಂ ಚಿನ್ನಾ ಕೃತ್ಯಕ್ಕೆ ಬಳಸುತ್ತಿದ್ದ ದ್ವಿಚಕ್ರ ವಾಹನವನ್ನು ವಶಕ್ಕೆ ತೆಗೆದುಕೊಂಡಿದ್ದು ಚಿನ್ನಾಭರಣಗಳನ್ನು

ಸುಮಾರು ನಲ್ವತ್ತು ಲಕ್ಷ ಬರ್ತು ಪ್ರಾಪರ್ಟಿಯನ್ನ ಅದು ನಮ್ಮಲ್ಲಿ ಇಂಪೀರಿಯನ್ ಅಂತ ಒಂದು ಸೊಸೈಟಿ ಇದೆ ಆ ಸೊಸೈಟಿಯಲ್ಲಿ ಕೆಲಸಗಾರನೇ ಈ ಒಂದು ಮನೆಯ ಗ್ಲಾಸ್ನೆಲ್ಲ ಮುರಿದು ಅಲ್ಲಿ ಅವನು ಸೃಷ್ಟಿ ಮಾಡಿ ಅಂದ್ರೆ ಮೇಲವ್ರು ಯಾರೋ ಮಾಡಿದ್ದಾರೆ ಅಂತ ಒಂದು ಸೀನ್ ಅನ್ನ ಕ್ರಿಯೇಟ್ ಮಾಡಿ ಅವನು ನಂತರ ಪರವಾಗಿ ಆಗ್ತಾನೆ ಅಲ್ಲಿಂದ ಅವ್ರು ಇನ್ನೊಬ್ಬರಿಗೆ ಕೊಟ್ಬಿಟ್ಟು ಅವ್ರ ಹೆಂಡತಿಗೆ ಕೊಟ್ಬಿಟ್ಟು ಅಲ್ಲಿಂದ ಅವ್ರು ಪರಿಹಾರ ಪರಿಹಾರ ಮಾಡಿಸಿದ್ರು ಇದನ್ನ ಬೆನ್ನತ್ತಿದ್ದ ನಮ್ಮ ಮಾಲೂರು ತಂಡ ಅವ್ರ ಎಲ್ಲಿದ್ರು ಅವ್ರು ಕೊಲ್ಕಟ್ಟ ಹೋಗ್ಬಿಟ್ಟು ಅಲ್ಲಿ ಇಂಟ್ಯಾಕ್ಟ್ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ ಸುಮಾರು ಎರಡ್ನೂರ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಮತ್ತೆ ಆರ್ನೂರ ನಲ್ವತ್ತು ಗ್ರಾಮ್ ಬೆಳ್ಳಿ ಎಲ್ಲಾ ಮೊತ್ತ ಬಂದ್ಬಿಟ್ಟು ನಲ್ವತ್ತು ಲಕ್ಷ ರೂಪಾಯಿ ಬೆಳೆದಾಡುವ ಒಂದು ವಸ್ತುವನ್ನ ಅವರು ಡಿಕ್ಲೇರಿ ಮಾಡಿಕೊಂಡು ಬಂದಿದ್ದಾರೆ ಇವನು ಹೆಸರು ಈ ಒಂದು ಬಂದ್ಬಿಟ್ಟು ಆ ಹೆಸರು ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಅರ್ಥ ಮಾಡ್ಕೊಂಡು ಅವ್ರು ಉಚ್ಚಿನಿ ಶೇಖ್ ಅಂತ ಅವನು ಈ ಇಂಪೀರಿಯರ್ ಅಲ್ಲಿ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಕೃತ್ಯವನ್ನು ಮಾಡಿ ಅಲ್ಲಿಂದ ಹೋಗಿದ್ದಾನೆ ಈ ಒಂದು ಕೇಸಲ್ಲಿ ನಮ್ಮ ಮಾಯೂರು ಸಿಬ್ಬಂದಿಯವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳತನ ಮನೆಗಳತನ ಸರಗಳತನ ಹಾಗೂ ಡೈವರ್ಷನ್ ಎಲ್ಲಾ ರೀತಿಯ ಕೇಸಸ್ ಅಲ್ಲಿ ಬೇಕಾದ ಎಂಟು ಕೇಸಲ್ಲಿ ಮಾಡಿದ್ದೀವಿ ಇವನು ಉಮಾಶಂಕರ್ ಅಂತ ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರ್ ಅವನು ಆಪರೇಟ್ ಮಾಡ್ತಾ ಇದ್ದು ಜಾಸ್ತಿ ಕೇರಳ ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ತಾನೆ ಕೆಲ ಬರ್ತಾ ಕೆಲವೊಟ್ಟೆ ಟ್ರೈನ್ ಅಲ್ಲಿ ವಾಪಸ್ ಹೋಗ್ತಾ ಬಸ್ಸಲ್ಲಿ ಹೋಗೋನು ಇಲ್ಲ ಬಸ್ ಅಲ್ಲಿ ವಾಪಸ್ ಹೋಗೋನು ಈ ರೀತಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದಾನೆ ಅವ್ನು ಯಾರು ಊರಿಗೆ ಅವನ್ ಬರ್ತಾನ ಬಂದು ಅಲ್ಲೆಲ್ಲ ವಾಚ್ ಮಾಡ್ಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವರು ಸೈಡ್ ಸೀನ್ ಮಾಡ್ಬೇಕಾದ್ರೆ ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ ಗೆ ಇದ್ದಾಗ ಇವನ್ ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ವಾಪಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ ಗೆ ಅವನು ಟ್ರೈನ್ ಹಾಕೊಂಡು ಹೋಗ್ತಾ ಇದ್ದ ಸೊ ಈ ರೀತಿ ಅವನು ಅಂತಾರಾಜ್ಯ ಕಳ್ಳ ಆಗಿದ್ದು ಇವನು ಸುಮಾರು ಹಲವಾರು ಸ್ಟೇಷನ್ ಗಳಲ್ಲಿ ಕೇಸಸ್ ಇದೆ ನಮ್ಮ ಒಂದು ಮಾಲ್ಯ ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು ಎಂಟು ಕೇಸಲ್ಲಿ ಅಲ್ಲಿ ನಮ್ಮ ಕಡೆಯಿಂದ ನೂರ ಎಪ್ಪತ್ತು ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದ ಲಕ್ಷ ಇಪ್ಪತ್ತೊಂದು ಲಕ್ಷ ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ ಸೊ ಈ ಒಂದು ಟೀಮ್ ಕೂಡ ಮಾಲೂರು ಮಾಸ್ತಿಯಲ್ಲಿ ಒಬ್ಬನೇ ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ನಾವು ಟ್ರ್ಯಾಕ್ ಮಾಡಿ ರೆಡ್ ಹ್ಯಾಂಡ್ ಇಡೀ ಒಂದು ವ್ಯವಸ್ಥೆನ ಮಾಡಿದ್ವಿ ಇಲ್ಲಿ ನಮ್ಮ ಏನು ಮಾಲೂರು ಟೀಮ್ ಇದೆ ರಾಮಪ್ಪ ಮತ್ತೆ ಅಲ್ಲಿನ ಶಾಂತಮ್ಮ ಪಿ ಎಸ್ ಐ ರಮೇಶ್ ಬಾಬು ಎಸ್ ಐ ರೇಣು ಪ್ರಸಾದ್ ಎ ಐ ಆಮೇಲೆ ವೆಂಕಟೇಶ್ ಎ ಐ ಆಮೇಲೆ ಎಚ್ ಸಿ ಮೂರ್ತಿ ಚಲಪತಿ ಕೋಲಂಡಪಾಣಿ ಆಮೇಲೆ ಪಿ ಸಿ ಗುರು ಮೋಹನ್ ಮುರಳಿ ನಾಗರಾಜ್ ನಾಗಪ್ಪ ವೆಂಕಟೇಶ್ ಮತ್ತೆ ಡಬ್ಲ್ಯೂ ಸಿ ಮುನಿರತ್ನಮ್ಮ ಅದರ ಜೊತೆಗೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್ ಯಾರು ಟೆಕ್ನಿಕಲ್ ಟೀಮ್ ಇದೆ ಅವರು ಕೂಡ ಎಕ್ಸಲೆಂಟ್ ಕೆಲಸವನ್ನ ಮಾಡಿದ್ದಾರೆ ಅಂತ ನಿಮ್ಮೆಲ್ಲರಲ್ಲಿ ನಾನು ಈ ಒಂದು ವಿಚಾರವನ್ನ ಹಂಚ್ಕೊಳೋದಕ್ಕೆ ಖುಷಿಯಿಂದ ನಾವು ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಐದು ಕೇಸಲ್ಲಿ ಬೇಕಾಗಿದ್ದಂತಹ ಆರೋಪಿಯನ್ನ ನಾವು ಅವರು ನಮ್ಮ ಕೆಜಿಎಫ್ ತಾಲೂಕನಾಗಿದ್ದು ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತ ಅವರು ಕಂಟಿನ್ಯೂಸ್ ಆಗಿ ಟೆಂಪಲ್ಸ್ ಮನೆ ಎಲ್ಲ ಟೆಸ್ಟ್ ಮಾಡ್ಕೊಂಡು ಹೋಗಿದ್ದ ಅದರಲ್ಲೂ ನಾವು ಸುಮಾರು ಒಂದೂವರೆ ಲಕ್ಷ ನಗದು ಬೇಕಾಗುವ ವಸ್ತುವನ್ನ ಮತ್ತೆ ಒಂದು ಎರಡು ಎಂಬತ್ತು ಮೌಲ್ಯದ ಆಟೋ ಆಟೋ ಅಲ್ಲಿ ಮೂವ್ಮೆಂಟ್ ಮಾಡಿಕೊಂಡು ಈ ತರ ಟೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದಾವೆ ಎಲ್ಲಿ ಆಟೋ ಹೋಗ್ಕೊಂಡು ಹೋಗಲ್ಲ ಆಟೋ ನಿಲ್ಸ್ಕೊಂಡು ಟೆಸ್ಟ್ ಮಾಡೋದು ವಾಪಸ್ ಹೋಗ್ಬೋದು ಈ ಒಂದು ಎಂಬ ಒಂದು ಬಳಸ್ಕೊಂಡಿದ್ದ ಅವನು ಕೂಡ ನಾವು ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿದ್ದಂತಹ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ ಕಾಂತರಾಜು ಮತ್ತೆ ಹೇಮಲತಾ ಮತ್ತೆ ಸಾದಿಕ್ ಪಾಕ್ಷ ರಾಘವೇಂದ್ರ ಅಂಜಪ್ಪ ರವಿಕುಮಾರ್ ಸತೀಶ್ ಕುಮಾರ್ ನವೀನ್ ಕುಮಾರ್ ಆರತಿ ಮತ್ತೆ ನಮ್ಮ ಮುರಳಿ ಮತ್ತು ಶ್ರೀನಾಥ್ ಅವರು ಇದ್ದಂತಹ ಅವರು ಅವರು ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದಾರೆ ಅದ್ರ ಜೊತೆಗೆ ನಮ್ಮ ಈ ಕೇಸ್ ನಿಮ್ ಎಲ್ಲರಿಗೂ ಗೊತ್ತಿದೆ ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ಗಲ್ಪೇಟೆ ವೃತ್ತದವರು ಮಾಡಿರುವಂತಹ ಕಾರ್ಯಾಚರಣೆ ಗಲ್ಪೇಟೆ ಟೀಮ್ ಅವರು ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳುವಂತಹ ಇಪ್ಪತ್ತಾರು ವಾಹನಗಳನ್ನ ಪತ್ತೆ ಮಾಡಿದ್ದಾರೆ ಇಬ್ರು ಆರೋಪಿಗಳು ಜುನೈದ್ ಮತ್ತೆ ಬಾಬಾಜಾನ್ ಜಾನ್ ಅಂತ ಅವರು ಇಬ್ರು ಕೂಡ ಕೋಲಾಗೋರೇ ಆಗಿತ್ತು ಅವರು ಹೋಗೋದು ಈ ಟೂ ವೀಲರ್ಸ್ ನ ಟೆಕ್ ಮಾಡೋದು ಇಲ್ಲಿ ಹೋಗಿ ಬೇರೆ ಕಡೆ ಮಾಡೋದು ಇದೇ ಒಂದು ಪ್ರವೃತ್ತಿಯನ್ನು ಅವರು ಬೆಳೆಸ್ಕೊಂಡಿದ್ರು ಈ ಹೊಸಕೋಟೆ ಮಾಲೂರು ಕೋಲಾರ ನಮ್ಮ ಮುಳುಬಾಗಿಲು ಶ್ರೀನಿವಾಸಪುರ ಈ ತಾಲೂಕುಗಳಲ್ಲಿ ಅವರು ಆಪರೇಟ್ ಮಾಡ್ತಾ ಇದ್ರು ಅವರು ಕೊಡೋದನ್ನು ಅಷ್ಟೇ ಎಲ್ಲವೂ ನಾವು ರಿಕವರಿ ಮಾಡಿಕೊಂಡು ಇಪ್ಪತ್ತಾರು ಬೈಕ್ಸ್ ನಾವು ರಿಕವರ್ ಆಮೇಲೆ ಲೋಕೇಶ್ ಇವರು ಇನ್ಸ್ಪೆಕ್ಟರ್ ಲೋಕೇಶ್ ಈ ಒಂದು ಟೀಮು ಉನ್ನತವಾಗಿ ಕಾರ್ಯ ನಿರ್ವಹಿಸುತ್ತಾರೆ ಆ ಈ ವಿಚಾರ ನಿಮ್ಮ ಗಮನಕ್ಕೆ ಬಂದಿದೆ ಈ ಇದರ ಜೊತೆಗೆ ನಮ್ಮ ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ